ರೈತ ಬಂದವರಿಗೆ ನಮಸ್ಕಾರ. ನೋಡಿ, ಒಂದೊಂದು ಶಿರೋಹಿ ಮೇಕೆಗಳು ಕುದುರೆ ಥರ ಇದಾವೆ ನೋಡಿ. ಟಾಪ್ ಕ್ವಾಲಿಟಿ, ಇದರಲ್ಲಿ ನಂಬರ್ 1 ಕ್ವಾಲಿಟಿ ಅಂತಲೇ ಹೇಳ್ಬೋದು. ನೋಡಿ ಯಾವ ಥರ ಇದೆ ಅಂತೇಳಿ. ಮಿನಿಮಮ್ ಎವರೇಜ್ ಏನಂತಂದರೆ 50, 60 kg, 70 kgವರೆಗೂ ವೇಟ್ ಇದಾವೆ. ಎಲ್ಲನೂ ಪ್ರೆಗ್ನೆನ್ಸಿ ಇದಾವೆ. ಅದನ್ನು ಅಂದರೆ ನಿಮಗೆ ಅತಿ ಹೆಚ್ಚು ಹಾಲು ಕೊಡುವಂಥ ಇವು ತಳಿಗಳು ಇದನ್ನು. ಅಂದರೆ ಇದರಲ್ಲಿ ಅವ್ರ ಹತ್ರ ಶಿರೋಹಿ ಇದೆ, ಬೀಟಲ್ ಇದೆ, ಬರ್ಬರ್ ಇದೆ, ತೋತಾಪುರಿ ಇದೆ, ಗುಜರಿ ಇದೆ. ನೋಡಿ ಎಲ್ಲನೂ ಏನಂತಂದರೆ ಟಾಪ್ ಕ್ವಾಲಿಟಿ ಇದೆ. ಅದರಲ್ಲಿ ಶಿರೋಹಿ ನೋಡಿ ನಿಮಗೆ ನೋಡ್ತಾ ಇದ್ದರೆ ಕುದುರೆ ಥರ ಕಾಣ್ತಾ ಇದ್ವಿ. ಹೈಟು, ವೇಟು, ಹೈಜೆನಿಕ್ ಯಾವ ಥರ ಇದೆ ನೋಡಿ. ಎಲ್ಲನೂ ದೃಶ್ಯಾವಳಿಗಳು ರಾಜಸ್ಥಾನದಿಂದ ನಿಮಗೆ. ಸೊ ಇದು ಬಂದ್ಬಿಟ್ಟು ಏನಂತಂದ್ರೆ ನಿಮಗೆ 250 ರೂಪಾಯಿ kgಯಿಂದ ಪ್ರಾರಂಭ ಆಗ್ತಿದೆ. ಎಲ್ಲನೂ ಪ್ರೆಗ್ನೆನ್ಸಿ ಮೇಕೆಗಳು ಇದಾವೆ. ರೈತರು ತಂದು ಮಾರಾಟ ಬೇಕಾದ್ರೆ ಮಾಡ್ಬೋದು, ಸಾಕಾಣಿಕೆ ಬೇಕಾದ್ರೆ ಮಾಡ್ಬೋದು. ಓವರಾಲ್ ಕರ್ನಾಟಕದಲ್ಲಿ ಟ್ರಾನ್ಸ್ಪೋರ್ಟ್ ಏನಂತಂದರೆ ಕೊಡ್ತಾರೆ ಅವರು. ಸೊ ನೀವು 2 ಜನ ಅಥವಾ 3 ಜನ ರೈತ ಬಾಂಧವರು ಅಥವಾ ಸೇರ್ಕೊಂಡು ಅಲ್ಲಿ ಹೋಗಿ ನೇರವಾಗಿ ಹೋಗಿ ತೊಗೊಂಡು ಬನ್ನಿ ಅಂತ ಹೇಳ್ತೀನಿ ನಾನು. ಸೊ ಯಾವುದೇ ಕಾರಣಕ್ಕೆ ಅಡ್ವಾನ್ಸ್ ದುಡ್ಡು ಹಾಕಿ ಕಳಿಸ್ತಾರಂತಂದರೆ ಯಾರೂ ಕಳಿಸಲ್ಲ ಆ ಥರ 5-10 ಸಾವಿರ ಹಾಕಿದರೆ. ಸೊ ಹಾಗಾಗಿ ನೇರವಾಗಿ ಹೋಗಿ ಕ್ಯಾಶ್ ಆ್ಯಂಡ್ ಕ್ಯಾರಿ ಮಾಡಿ ತೊಗೊಂಬನ್ನಿ. ನೋಡಿ ನಿಮಗೆ ಯಾವ ಥರ ಇದಾವಂತ ನೋಡಿ, ಒಂದೊಂದು ಕುದುರೆ ಥರ ಕಾಣ್ತಿದೆ, ಯಾವ ಥರ ವೇಟ್ ಇದೆ ನೋಡಿ. ಸೊ ಕಡಿಮೆ ಸಮಯದಲ್ಲಿ ಬೇಗ ಬೆಳವಣಿಗೆ ಬರುವಂಥ ತಳಿ ಸಿರೋಹಿ ಅಂತಂದರೆ. ಮೂಲತಃ ಇದೇನಂತಂದರೆ ರಾಜಸ್ಥಾನ್ ತಳಿ. ಇದನ್ನು ನೋಡಿ, ಇದರಲ್ಲಿ ಯಾವ ಥರ ಚುಕ್ಕೆ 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 ಟೈಪ್ ಇದೆ ಅಂತೇಳಿ. ಎಲ್ಲನೂ ಪ್ರೆಗ್ನೆನ್ಸಿ ಇದಾವೆ. ಯಾರಿಗೆ ಬೇಕಾಗಿತ್ತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಸೊ ಬುಕ್ಕಿಂಗ್ ಮಾಡ್ಕೋಬೋದು. ಅದ್ರ ಜೊತೆ ಬೇರೆ ಬೇರೆ ತಳಿಗಳ್ನು ಎಲ್ಲ ಟೈಪ್ ತಳಿಗಳು ಅವ್ರ ಹತ್ರ ಸಿಗುತ್ತೆ ಅಂತೆ. ಸೊ ಇದು ಬಂದ್ಬಿಟ್ಟು ಏನಂತಂದರೆ ಟಾಪ್ ಕ್ವಾಲಿಟಿ ಬೀಟಲ್. ಇದನ್ನು ನೋಡಿ ಕಾಣ್ತಿದೆ, ಎಲ್ಲನೂ ಪ್ಯೂರ್ ಕ್ವಾಲಿಟಿ ಇದಾವೆ ನಿಮಗೆ. ಇದರಲ್ಲಿ ಏನಂತಂದ್ರೆ ನಿಮಗೆ 20, 25, 30, 35, 40, 50 kgವರೆಗೂ ಬೀಟಲ್ ತಳಿ ಇದಾವೆ. ಸೊ ಇದರಲ್ಲಿ ಪ್ರೆಗ್ನೆನ್ಸಿ ಇದಾವೆ. ನಿಮಗೆ ಕಟಿಂಗ್ಸ್ ಬೇಕಂದರೆ ಕಟಿಂಗ್ ಇದಾವೆ, ಮಾರಾಟಕ್ಕೆ ಬೇಕಂದ್ರೆ ಮಾರಾಟಕ್ಕೆ ಇದಾವೆ, ಸಾಕಾಣಿಕೆ ಬೇಕಂದ್ರೆ ಸಾಕಾಣಿಕೆ ಇದಾವೆ. ಸೊ ಎಲ್ಲನೂ ಏನಂತಂದರೆ ಇದು 280 ರೂಪಾಯಿ kg ಕೊಡ್ತಾ ಇದ್ದಾರೆ ನಿಮಗೆ. ಆ ಬೀಟಲ್ ತಳಿ ಬಂದ್ಬಿಟ್ಟು ಇಲ್ಲಿ ಆರಾಮಾಗಿ ಏನಂತಾರೆ ಕರ್ನಾಟಕದಲ್ಲಿ ಮಾರಾಟ ಮಾಡ್ಬೋದು. ಬೀಟಲ್ ಬ್ರೀಡರ್ ನೋಡಿ ಯಾವ ಥರ ಇದೆ ಅಂತೇಳಿ. ಇಲ್ಲಿ ನಿಮಗೆ 400, 450 ಎಲ್ಲ ಕರ್ನಾಟಕದಲ್ಲಿ ಆರಾಮಾಗಿ ನೀವೇನಂತಂದರೆ ಮಾರಾಟ ಮಾಡ್ಕೋಬೋದು. ಎಲ್ಲನೂ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾರೆ. ಸುಮಾರು ಅವ್ರ ಹತ್ರ ಒಂದು 500 ಮೇಕೆಗಳ ಫಾರ್ಮ್ ಹೌಸ್ ಇದೆ. ಎಲ್ಲನೂ ರಾಜಸ್ಥಾನದಿಂದ ಹೊರಗಡೆಯಿಂದ ದೃಶ್ಯಗಳು ನೋಡಿ ಕಾಣ್ತಾ ಇದೆ. ಅಲ್ಲೆಲ್ಲ ಹೊರಗಡೆ ಒಂದು ಈ ಥರ ಒಂದು ಇದು ಮಾಡ್ಕೊಂಡು ಗೇಸಿ ಅಲ್ಲೇನೋ ಹೊರಗಡೆ ಮೇಯಿಸ್ತಾ ಇರ್ತಾರೆ ಫಾರ್ಮ್ ಲ್ಯಾಂಡಲ್ಲಿ. ಸೊ ಬಟ್ ನಮ್ಮ ರೈತರಿಗೆ ಹೇಳೋದಿಷ್ಟೇ, ನೀವೇನೇ ತೊಗೋತಾ ಇದ್ದೀರ ಅಂದರೆ ದುಡ್ಡು ಹಾಕಿದ್ದೀರಾ ಅಂತಂದರೆ ಸುಮ್ಮನೆ ಬ್ಲೈಂಡಾಗಿ ಹೋಗಿ ತೊಗೊಂಬರೋದಲ್ಲ. ನಿಮ್ಮ ಹತ್ರ ದುಡ್ಡಿದೆ ಅಂದರೆ ಅದಕ್ಕೆ ಮೌಲ್ಯ ಇದೆ. ಆ ಮೌಲ್ಯ ಕೊಟ್ಟೇನಂತಂದರೆ ಯಾವ ಥರ ಮೇಕೆಗಳು ತೊಗೋಬೇಕು, ಅವ್ರು ಯಾವ ಥರ ಕೊಡ್ತಾ ಇದ್ದಾರೆ. ಸೊ ನಮ್ಮ ಚಾನಲಿಂದ ಏನಂತಂದರೆ ನಿಮಗೊಂದು ಮಾಹಿತಿ ಕೊಡ್ತಾ ಇರೋದು, ಈ ಥರ ನಿಮ್ಗೆ ಸಿಗ್ತಾ ಇದೆ ಕಡಿಮೆ ರೇಟಲ್ಲಿ ಅಂತೇಳಿ. ಸೊ ಆದರೆ ನೀವು ಯಾವ ಥರ ಪರ್ಚೇಸ್ ಮಾಡಬೇಕು, ಯಾವ ಥರ ದುಡ್ಡು ಕೊಟ್ಟು ಪರ್ಚೇಸ್ ಮಾಡಬೇಕು ಅನ್ನೋದು ನಿಮ್ಮ ಒಂದು ವಿವೇಚನೆ ಅಧಿಕಾರಕ್ಕೆ ಬಿಟ್ಟದ್ದು. ಅದನ್ನು ಅವ್ರಿಗೆ ಕರೆ ಮಾಡಿ ಹಿಂದಿಯಲ್ಲಿ ಮಾತಾಡ್ಕೊಳ್ಳಿ. ಸರ್ ನಮ್ಗೆ ಇವು ತಳಿ ಬೇಕು, ಈ ಥರ ಬೇಕು, ಇಷ್ಟು ಬೇಕು ಅಂತೇಳಿ ನೀವು 2-3 ಜನ ಸೇರಿ ಅಲ್ಲಿ ನೇರವಾಗಿ ರಾಜಸ್ಥಾನಕ್ಕೆ ಹೋಗಿ ಕೈಯಲ್ಲಿ ದುಡ್ಡು ಕೊಟ್ಟು ಕ್ಯಾಶ್ ಕೊಟ್ಟು ಕ್ಯಾಶ್ ಆ್ಯಂಡ್ ಕ್ಯಾರಿ ತೊಗೊಂಬನ್ನಿ ಅಂತ ಹೇಳ್ತೀನಿ ನಾನು. ಸೊ ಹಂಗಾಗಿ ಏನಂತಂದರೆ ತುಂಬ ಜನ ಅದನ್ನೇ ಕೇಳ್ತಾಯಿದ್ರು, ಬೀಟಲ್, ಬರ್ಬರಿ, ಸೋಜತ್, ಶಿರೋಯಿ ಯಾವುದೇ ತಳಿ ಬೇಕಾದಂದ್ರೂ ನಿಮಗೆ ಸಿಗುತ್ತೆ ಇಲ್ಲಿ.
ಸೊ ಸ್ಪೆಷಲಾಗಿ ಏನಂತಂದರೆ ಬೀಟಲ್ ಬಂದ್ಬಿಟ್ಟು ಏನಂತಂದ್ರೆ 2ರಿಂದ 3 ಲೀಟ್ರ್ ಹಾಲು ಕೊಡುವಂಥದ್ದು, ಶಿರೋಹಿ ಬೇಗ ಬೆಳವಣಿಗೆ ಆಗುವಂಥದ್ದು. ರೈತರಿಗೆ ಏನಂತಂದರೆ ನೋಡಿ, ಕಮರ್ಷಿಯಲ್ ಆಗಿ ವರ್ಕ್ ಮಾಡೋದು ಬೆಸ್ಟ್ ಅಂತ ಅನ್ಕೊಂತೆ. 3 ಅಥವಾ 4 ಜನ ಸೇರಿ ಒಂದು 150 200 ಅಲ್ಲಿಂದ ನೀವು ಮೇಕೆಗಳು ತಂದು ಕರ್ನಾಟಕದಲ್ಲಿ ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ, ತಾಲೂಕಲ್ಲಿ, ಹಳ್ಳಿಯಲ್ಲಿ 10-10 ಮೇಕೆ, 20-20 ಮೇಕೆ ರೈತರಿಗೆಲ್ಲ ಕೊಟ್ರಿ ಅಂತಂದರೆ ಅದರಿಂದನೂ ಆದಾಯ ಮಾಡ್ಕೋಬೋದು. ಅಂದರೆ ನೀವು 6-6 ತಿಂಗಳ ವರ್ಷಗಟ್ಟಲೆ ಸಾಕಾಣಿಕೆ ಮಾಡೋ ಅವಶ್ಯಕತೆನೇ ಇಲ್ಲ. ಅಲ್ಲಿಂದ ತಂದು ನೇರವಾಗಿ, ಇಲ್ಲ ನೀವು ಕಟಿಂಗ್ ಪರ್ಪಸ್ ಏನಂತಂದರೆ ಅಲ್ಲಿ ಹೋಟೆಲ್ಗಳಿಗೆ, ಬೇರೆ ಬೇರೆ ಇದಕ್ಕೆ, ಸೊ ಎಲ್ಲಿ ಬೇಕಾದ್ರೂ ನೀವು ಮಾರಾಟ ಮಾಡ್ಕೋಬೋದು, ತೊಂದರೆ ಇಲ್ಲ. ಕಟಿಂಗ್ ಬೇಕಾದ್ರೂ ಕೊಡ್ಬೋದು, ರೈತರು ಬೇಕಾದ್ರೆ ಮಾರಾಟ ಮಾಡ್ಕೋಬೋದು. ನಿಮ್ಮ ಜಿಲ್ಲೆಯಲ್ಲಿ ಅಕ್ಕಪಕ್ಕ ಜಿಲ್ಲೆ 4-5 ಜಿಲ್ಲೆಗಳು ನೀವು ಕವರ್ ಮಾಡ್ಕೊಂಡ್ರೆ ತಿಂಗಳಿಗೆ ನೀವು ಲಕ್ಷಾನುಗಟ್ಟಲೆ ಆದಾಯನೂ ಮಾಡ್ಕೋಬೋದು. ನಿಮ್ಮ ಫಾರ್ಮ್ ಹೌಸ್ ಇದೆ ಅಂತಂದರೆ ಅದರಲ್ಲಿ ಸಾಕಾಣಿಕೆ ಮಾಡಿ ಅದ್ರ ಜೊತೆ ಟ್ರೇಡಿಂಗ್ನ ಮಾಡಿ ಅಂತ ಹೇಳ್ತೀನಿ ನಾನು. ಯಾಕಂತಂದರೆ ಎಲ್ಲ ಜಿಲ್ಲೆಯಲ್ಲಿ ನಿಮಗೆ ಮಾರಾಟ ಮಾಡೋರು ತೊಗೊಳ್ಳೋರು ಸಿಗಲ್ಲ ಅದನ್ನು. ಸೊ ಹಂಗಾಗಿ ಏನಂತಂದರೆ ಯಾರಿಗೆ ಬೇಕಾಗಿತ್ತು ಅಂತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಅವ್ರಿಗೆ ಕರೆ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.